ಕನ್ನಡ ಪರ ಹೋರಾಟಗಾರರನ್ನ ಅರೆಸ್ಟ್ ಮಾಡಿರೋದಕ್ಕೆ, ಆಮೇಲೆ ಆಂಗ್ಲ ಭಾಷೆನ ರಕ್ಷಣೆ ಮಾಡ್ತೀರಾ ಸರ್ಕಾರಕ್ಕೆ ನಾವು ಫಸ್ಟ್ ಧಿಕ್ಕಾರನ ಹೇಳ್ತೀವಿ.
ಆ ಇಂಗ್ಲಿಷ್ ಆಂಗ್ಲ ಭಾಷೆಯಲ್ಲಿ ಏನಿದಾವೆ ಆ ಬೋರ್ಡ್ಗಳನ್ನ ಕಿತ್ತು ಒಗೆಯುವುದರ ಮುಖಾಂತರ ಅಥವಾ ಮಸಿ ಬಳಿಯುವ ಮುಖಾಂತರ ನಾವು ಉಗ್ರ ಪ್ರತಿಭಟನೆ ಮಾಡ್ಬೇಕಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ನಾವು ಕರ್ನಾಟಕದಲ್ಲಿ ಜೀವನ ಮಾಡ್ತಾ ಇದ್ದೀವಿ, ಕರ್ನಾಟಕದಲ್ಲಿ ನಾವು ಬದುಕ್ತಾ ಇದ್ದೀವಿ. ಬದುಕನ್ನು ಕಟ್ಕೊಂಡಿರ್ಬೇಕಾದ್ರೆ ನಾವು ಕನ್ನಡವನ್ನು ಅಳವಡಿಸ್ಬೇಕು, ಕನ್ನಡದಲ್ಲಿ ಮಾತಾಡಬೇಕು. ನಮ್ಮ ಮಾತೃಭಾಷೆಗೆ ನಾವು ಆದಷ್ಟು ಒತ್ತು ಕೊಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಒಂದು ವಾರದೊಳಗೆ ನಗರದ ಎಲ್ಲ ವಾಣಿಜ್ಯ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕ ಶೇಕಡಾ 60% ಹಾಕಿಲ್ಲವಾದಲ್ಲಿ ನಾವೇ ತೆರವುಗೊಳಿಸುತ್ತೇವೆ ಎಂದು ಆಗ್ರಹಿಸಿ Karnataka Rakshana Vedike ಮತ್ತು ಯುವಸೇನೆಯ ಕಾರ್ಯಕರ್ತರು ಶಿವಮೊಗ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇತ್ತೀಚೆಗೆ ಮೌನ ಪ್ರತಿಭಟನೆ ನಡೆಸಿದ್ದಾರೆ. ಜನವರಿ 5ರ ಒಳಗಾಗಿ ನಗರದ ಎಲ್ಲ ಅಂಗಡಿ ಮುಂಗಟ್ಟುಗಳ ಮುಂಭಾಗ ಹಾಗೂ ಸಾರ್ವಜನಿಕ ಸ್ಥಳದಲ್ಲಿ ನಾಮಫಲಕವು ಶೇಕಡಾ 60% ಕನ್ನಡ ಭಾಷೆಯಲ್ಲಿ ಇರತಕ್ಕದ್ದು. ಒಂದು ಪಕ್ಷ ಜಿಲ್ಲಾಡಳಿತ ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಅಂತಹ ನಾಮಫಲಕಗಳನ್ನು ತೆರವುಗೊಳಿಸುತ್ತೇವೆ ಎಂದು ಪ್ರತಿಭಟನಾಕಾರರು ತಿಳಿಸಿದರು.
Karnataka Rakshana Vedike ಯುವಸೇನೆ ಕನ್ನಡ ಜಾಗೃತಿ ಅಭಿಯಾನ ಮೌನ ಮೆರವಣಿಗೆಯ ಮುಖಾಂತರ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಏನಂತ ಹೇಳಿದ್ರೆ, ಕನ್ನಡ ಪರಭಾಷೆ ವ್ಯಾಮೋಹ ಜಾಸ್ತಿ ಆಗಿರೋದ್ರಿಂದ ಕನ್ನಡಕ್ಕೆ ಆದ್ಯತೆ ಕಡಿಮೆ ಆಗಿ ಸರ್ಕಾರದ ಆದೇಶ 60% ಕನ್ನಡ ಬೋರ್ಡ್ಗಳನ್ನು ಹಾಕ್ಬೇಕಂತ ಇದ್ರೂ ಯಾವುದೇ ಆದೇಶಕ್ಕೆ ಬೆಲೆ ಕೊಡದೆ ಮನ್ಸಿಗೆ ಬಂದಿದ್ದ ಥರ ಬೋರ್ಡ್ಗಳು ಹಾಕೊಂಡಿದ್ದಾರೆ. ಇವತ್ತು ಬೆಂಗಳೂರಿನ ಘಟನೆ ನೆನೆಸ್ಕೊಂಡ್ರೆ ಸಂಪೂರ್ಣವಾಗಿ ಬೆಂಗಳೂರಲ್ಲಿ ಎಲ್ಲ ಬೋರ್ಡ್ಗಳನ್ನ ಕಿತ್ತಾಕಿದ್ದಾರೆ. ಆಂಗ್ಲ ಭಾಷೆಯ ಬೋರ್ಡ್ಗಳು, ಬೇರೆ ಭಾಷೆಯ ಬೋರ್ಡ್ಗಳು ಯಾವ್ದಿದೆ ಯಾವುದು ಬಿಟ್ಟಿಲ್ಲ, ಎಲ್ಲ ಕಿತ್ತಾಕಿದ್ದಾರೆ. ಕನ್ನಡ ಪರ ಹೋರಾಟಗಾರರನ್ನ ಇವತ್ತು ಅರೆಸ್ಟ್ ಮಾಡಿ ಸೆರೆಮನೆಗೆ ತಳ್ಳಿದಾನೆ. ಅವ್ರನ್ನ ಈಗ ಯಾರು ಇಂಗ್ಲಿಷ್ ಭಾಷೆ ಬೋರ್ಡ್ಗಳು ಹಾಕೊಂಡಿದ್ದಾರೆ ಅವ್ರಿಗೆ ರಕ್ಷಣೆ ಕೊಡುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ನಾವು ಈ ಕನ್ನಡ ಪರ ಹೋರಾಟಗಾರರನ್ನ ಅರೆಸ್ಟ್ ಮಾಡಿರೋದಕ್ಕೆ, ಆಮೇಲೆ ಆಂಗ್ಲ ಭಾಷೆನ ರಕ್ಷಣೆ ಮಾಡ್ತೀರಾ ಸರ್ಕಾರಕ್ಕೆ ನಾವು ಫಸ್ಟ್ ಧಿಕ್ಕಾರನ ಹೇಳ್ತೀವಿ. ಅವ್ರನ್ನ ಈ ಕೂಡಲೇ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದೀವಿ. ಹಾಗೆ ಇಲ್ಲಿ ಶಿವಮೊಗ್ಗದಲ್ಲಿ ಇವತ್ತು ಮೌನ ಪ್ರತಿಭಟನೆ ಮುಖಾಂತರ ಮನವಿಯನ್ನು ಸಲ್ಲಿಸಿದೀವಿ. ಒಂದು ವಾರ ಗಡುವನ್ನು ಸಮೇತ ಕೊಟ್ಟಿದೀವಿ. ಮುಂದಿನ ದಿನಗಳಲ್ಲಿ ಏನ್ ಜಿಲ್ಲಾಡಳಿತ ಇದೆ, ಏನು ಅವ್ರು ಯಾರ್ಯಾರಿಗೆ ಪರವಾನಗಿ ಕೊಟ್ಟಿದ್ದಾರೆ, ವ್ಯಾಪಾರ ವಹಿವಾಟು ಮಾಡಕ್ ಪರವಾನಗಿ ಕೊಟ್ಟಿದ್ದಾರೆ, ಅಂತವರಿಗೆ ನೇರವಾಗಿ ತಿಳಿಸಿ 60% ಕನ್ನಡ ಬೋರ್ಡ್ಗಳನ್ನ ಹಾಕ್ಲೇಬೇಕು ಅಂತೇಳಿ ಅವರಿಗೆ ಜಿಲ್ಲಾಡಳಿತಕ್ಕೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಆಮೇಲೆ ಅವ್ರು ಯಾವ್ದೇ ರೀತಿ ಕ್ರಮಗಳನ್ನು ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದೆ ಬೀದಿಗಿಳಿದೆ ಕರವೇ ಯುವಸೇನೆ ಯಾವುದೇ ಬೋರ್ಡ್ಗಳನ್ನ ಮುಖ ಮುಲಾಜಿಲ್ಲದೆ ಕಿತ್ತು ವಾಗಸಂತ ಕೆಲಸಗಳನ್ನ ನೇರವಾಗಿ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಈ ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನಾವು ಕರ್ನಾಟಕದಲ್ಲಿ ಜೀವನ ಮಾಡ್ತಾ ಇದ್ದೀವಿ, ಕರ್ನಾಟಕದಲ್ಲಿ ನಾವು ಬದುಕ್ತಾ ಇದ್ದೀವಿ. ಬದುಕನ್ನು ಕಟ್ಕೊಂಡಿರ್ಬೇಕಾದ್ರೆ ನಾವು ಕನ್ನಡವನ್ನು ಅಳವಡಿಸ್ಬೇಕು, ಕನ್ನಡದಲ್ಲಿ ಮಾತಾಡಬೇಕು. ನಮ್ಮ ಮಾತೃಭಾಷೆಗೆ ನಾವು ಆದಷ್ಟು ಒತ್ತು ಕೊಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಈಗ 100ಕ್ಕೆ 60% ಆಂಗ್ಲ ಭಾಷೆಯಾಗಿದೆ, ಅದಾಗಬಾರ್ದು. ನಾವು ಕರ್ನಾಟಕದಲ್ಲಿರುವಾಗ ನಾವು ಕನ್ನಡ ಭಾಷೆಯನ್ನೇ ನಮ್ಮ ಬೋರ್ಡ್ಗಳಲ್ಲಿ ಅಳವಡಿಸ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ದುರ್ಬಲ ಕಾನೂನು, ಆಂಗ್ಲ ಭಾಷೆಯ ವ್ಯಾಮೋಹದಿಂದ ನಮ್ಮ ನಾಡು, ನೆಲ, ಭಾಷೆ, ಸಂಸ್ಕೃತಿ ಎಲ್ಲವೂ ಅಧೋಗತಿಗೆ ಹೋಗುತ್ತಿದ್ದು, ಇದರ ರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು.
ಕನ್ನಡದಲ್ಲಿ ನಾಮಫಲಕವನ್ನು ಹಾಕ್ತಿರುವ ಕಾರಣ ಮೌನವಾಗಿ ಬಂದು ನಾವು DC ಕಚೇರಿಯಲ್ಲಿ ಇದನ್ನು ಕೊಟ್ಟಿದ್ದೀವಿ. ಇದನ್ನ ಜಿಲ್ಲಾಡಳಿತ ಏನಾದರೂ ಗಣನೆ ತಗೊಳ್ಳದೆ ಅವರಿಗೆ ಸಪೋರ್ಟ್ ಮಾಡಿ, ಸರ್ಕಾರ ಆಗಿರೋದು ಈ ನಮ್ಮ ಶಿವಮೊಗ್ಗ ಜಿಲ್ಲಾಡಳಿತ ಅವರಿಗೆ ಸಪೋರ್ಟ್ ಮಾಡೋದಾದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಿ ಆ ಇಂಗ್ಲೀಷ್ ಆಂಗ್ಲ ಭಾಷೆಯಲ್ಲಿ ಏನಿದೆ ಆ ಬೋರ್ಡ್ಗಳನ್ನ ಕಿತ್ತು ಒಗೆಯುವುದರ ಮುಖಾಂತರ ಅಥವಾ ಮಸಿ ಬಳಿಯುವ ಮುಖಾಂತರ ನಾವು ಉಗ್ರ ಪ್ರತಿಭಟನೆ ಮಾಡ್ಬೇಕಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಈಗ ಅವರು ನಾವು ಮೊದಲೇ ಕೇಳಿದ್ವಿ 60% ಕನ್ನಡ, ಅದು ನ್ಯಾಯಯುತವಾಗಿತ್ತು, ಅದನ್ನು ಇವರು ಬಳಸಲಿಲ್ಲ. ಮತ್ತು ಶಾಲಾ ಕಾಲೇಜುಗಳಲ್ಲೂ ಯಾವುದೇ ಕಾರಣಕ್ಕೂ ಇವರು ನಮ್ಮ ಕನ್ನಡಿಗರು ಕನ್ನಡ ಶಾಲೆಯನ್ನು ಬಿಟ್ಬಿಟ್ಟು ಇಂಗ್ಲೀಷ್ ಶಾಲೆಗೆ ಸೇರ್ಸೋಕೆ ಶುರು ಮಾಡಿದ್ದಾರೆ. ಇದು ಅವರ ವೀಕ್ನೆಸ್. ನಮ್ಮ ಕನ್ನಡಿಗರು ಏನು ಮಾಡ್ತಾ ಇದ್ದಾರೆ ಇವರು ಅಂದರೆ, ಎಲ್ಲ ಇಂಗ್ಲೀಷಿನ ಮೊರೆ ಹೋಗ್ಬಿಟ್ಟಿದ್ದಾರೆ. ಅದನ್ನು ಬಿಟ್ಟುಬಿಟ್ಟು ಕನ್ನಡದಲ್ಲಿ ಇವರು ತಮ್ಮ ಮಕ್ಕಳನ್ನ ಓದಿಸಿ ಕನ್ನಡವನ್ನು ಕಡ್ಡಾಯ ಮಾಡಬೇಕು ಅಂತೇಳಿ ನಾವು ಬೇಡಿಕೆ ಇಡ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.